ರಾಜ್ಯ ಒಕ್ಕಲಿಗರ ಸಂಘದ ಆಡಳಿತ ಮಂಡಳಿ ಕೋಮಾಗೆ ಹೋಗಿ 4 ವರ್ಷಗಳು ಕಳೆದಿದೆ. ಈಗ ಚಿಕಿತ್ಸೆ ಒಂದು ಟ್ರೀಟ್ಮೆಂಟ್ ಸಕ್ಸಸ್ ಆಗ್ದಾನೆ ಒಂದು ಕೊನೆ ಹಂತಕ್ಕೆ ತಲುಪ್ತಾ ಇದೆ, ಕೊನೆ ದಿನಗಳನ್ನು ಎಣಿಸ್ತಾ ಇದೆ. ಏನಪ್ಪ ಈ ತರ ಹೇಳ್ತಾ ಇದ್ದಾರೆ ಅಂತ ನೀವು ತಮ್ಮೆಲ್ಲರಿಗೂ ಅನ್ಸ್ಬೋದು. ದಯಮಾಡಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಎಲ್ಲ ಆತ್ಮೀಯ ಕುಲಬಾಂಧವರಿಗೆ ನಿಮ್ಮ ಪ್ರೀತಿಯ ಉದಯ ಕುಮಾರ್ ಮಾಡುವ ನಮಸ್ಕಾರಗಳು. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದ್ರೆ, ರಾಜ್ಯ ಒಕ್ಕಲಿಗರ ಸಂಘದ ಆಡಳಿತ ಮಂಡಳಿಗೂ ಕೋಮಾದಲ್ಲಿರುವ ಪೇಷಂಟ್ಗೂ ಯಾವುದೇ ಡಿಫ್ರೆನ್ಸ್ ಇಲ್ಲ. ಕೋಮಾದಲ್ಲಿರುವ ಪೇಷಂಟು ಬದುಕಕ್ಕೋಸ್ಕರ ಹೋರಾಟ ಮಾಡ್ತಾನೆ. ರಾಜ್ಯ ಒಕ್ಕಲಿಗರ ಸಂಘದ ಆಡಳಿತ ಮಂಡಳಿ ತಮ್ಮ ಹುದ್ದೆಗಳನ್ನ, ತಮ್ಮ ಆಸೆಗಳನ್ನ, ತಮ್ಮ ಪದವಿಯನ್ನ ಉಳಿಸ್ಕೊಳ್ಳೋದಕ್ಕೆ ಹೋರಾಟ ಮಾಡಿದೆ. ಏನು ರಾಜ್ಯ ಒಕ್ಕಲಿಗರ ಸಂಘದ ಆಡಳಿತ ಮಂಡಳಿ ಒಕ್ಕಲಿಗ ಸಮುದಾಯಕ್ಕಾಗಿ, ಒಕ್ಕಲಿಗ ಸಮುದಾಯದ ಅಭಿವೃದ್ಧಿಗಾಗಿ, ರಾಜ್ಯ ಒಕ್ಕಲಿಗರ ಸಂಘದ ಅಭಿವೃದ್ಧಿಗಾಗಿ, ಬಡ ಒಕ್ಕಲಿಗರ ಧ್ವನಿಯಾಗಿ ಕೆಲಸ ಮಾಡಬೇಕಾಗಿತ್ತು. ಆದರೆ ಕಳೆದ 4 ವರ್ಷಗಳಿಂದ ಮೂರ್ ಮೂರು ತಿಂಗಳಿಗೆ, ಆರಾರು ತಿಂಗಳಿಗೆ ಹುದ್ದೆಗಳನ್ನ ಬದಲಾಯಿಸಿಕೊಂಡು, ಅಧ್ಯಕ್ಷರುಗಳು ಬದಲಾವಣೆಯಾಗಿ, ಪದಾಧಿಕಾರಿಗಳು ಬದಲಾವಣೆಯಾಗಿ, ಕೇವಲ ತಮ್ಮ ಹುದ್ದೆಗಳಿಗೆ, ತಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳೋಕೆ ಮಾತ್ರ ರಾಜ್ಯ ಒಕ್ಕಲಿಗರ ಸಂಘವನ್ನ ಮಾಡ್ಕೊಂಡಿದ್ದಾರೆ. ಇದಕ್ಕೂ ಕೋಮಾದಲ್ಲಿರೋ ಪೇಷಂಟ್ಗೂ ಯಾವುದೇ ವ್ಯತ್ಯಾಸ ಇಲ್ಲ. ಈಗ ಆಲ್ರೆಡಿ ಕಳೆದ 4 ವರ್ಷಗಳಿಂದ ಕೋಮಾದಲ್ಲಿದ್ದು ತಮ್ಮ 4 ವರ್ಷನ ಮುಗಿಸ್ಬಿಟ್ಟಿದ್ದಾರೆ. ಇನ್ನ ಕೆಲವೇ ದಿನಗಳು ಉಳ್ಕೊಂಡಿದ್ದಾವೆ ರಾಜ್ಯ ಒಕ್ಕಲಿಗರ ಸಂಘದಕ್ಕೆ ಚುನಾವಣೆಗೆ. ಇಂತಹ ಒಂದು ಅವ್ಯವಸ್ಥೆ ನಿಜಕ್ಕೂ ಒಕ್ಕಲಿಗರಿಗೆ ದೌರ್ಭಾಗ್ಯ. ಇಂತಹ ಒಂದು ಆಡಳಿತ ಮಂಡಳಿ ಒಕ್ಕಲಿಗರಿಗೆ ಏನು ಮಾಡ್ದೇನೆ 4 ವರ್ಷಗಳು ಕಳೆದು ನಿಜಕ್ಕೂ ಒಂದು ಒಕ್ಕಲಿಗ ಸಮುದಾಯಕ್ಕೆ ಇವರೆಲ್ಲ ದೌರ್ಭಾಗ್ಯ. ಇಂತಹ ಒಂದು ಆಡಳಿತ ಮಂಡಳಿ ವಿರುದ್ಧ, ಇಂತಹ ಆಡಳಿತ ಮಂಡಳಿಯನ್ನ ಕಿತ್ತೊಗಿಬೇಕು ಅಂತ ಅಂದ್ರೆ ನಾವು ಒಕ್ಕಲಿಗರಲ್ಲಿ ಜಾಗೃತಿ ಮೂಡಿಸ್ಬೇಕು, ರಾಜ್ಯ ಒಕ್ಕಲಿಗರ ಸಂಘದ ಸದಸ್ಯರಲ್ಲಿ ಜಾಗೃತಿ ಮೂಡಿಸ್ಬೇಕು. ವಿಶೇಷವಾಗಿ ಒಕ್ಕಲಿಗ ಸಮುದಾಯದ ಯುವಕರನ್ನ ಮುಂದೆ ತರಬೇಕು, ಅವ್ರಿಗೆ ಜಾಗೃತಿ ಮೂಡಿಸ್ಬೇಕು. ಒಕ್ಕಲಿಗ ಸಮುದಾಯದ ಯುವಕರನ್ನ, ಪ್ರತಿಭಾವಂತರನ್ನ, ಉತ್ತಮ ಆದರ್ಶವುಳ್ಳ ವ್ಯಕ್ತಿಗಳನ್ನ ಈ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ತಂದು ಮುಂದಿನ ದಿನಗಳಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ಸಮುದಾಯದ ಪರವಾಗಿ, ಬಡವ ಮಕ್ಕಳ ಪರವಾಗಿ, ಸಮುದಾಯದ ಅಭಿವೃದ್ಧಿಗಾಗಿ, ಬಡವರ ಧ್ವನಿಯಾಗಿ ಕೆಲಸ ಮಾಡುವಂತ ಒಂದು ಕೆಲಸ ಆಗಬೇಕು ಅಂತ ಅಂದ್ರೆ ನಾವು ನೀವೆಲ್ಲರೂ ಒಕ್ಕಲಿಗ ಸಮುದಾಯದವರೆಲ್ಲರೂ ಜಾಗೃತರಾಗಬೇಕು. ಇಲ್ಲ ಅಂತ ಅಂದ್ರೆ ನಾಳೆ ದಿವಸ ನಮ್ಮ ಮುಂದಿನ ಪೀಳಿಗೆಗೆ ರಾಜ್ಯ ಒಕ್ಕಲಿಗರ ಸಂಘ ಇತ್ತು ಅಂತ ಫೋಟೋದಲ್ಲಿ ತೋರಿಸ್ಬೇಕಾಗತ್ತೆ. ಎಲ್ಲಿ ರಾಜ್ಯ ಒಕ್ಕಲಿಗರ ಸಂಘವನ್ನ ಫೋಟೋದಲ್ಲಿ ತೋರಿಸ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ. ಅದಾಗಬಾರ್ದು ಅಂತಂದ್ರೆ ರಾಜ್ಯ ಒಕ್ಕಲಿಗರ ಸಂಘದ ಸದಸ್ಯರು, ಯುವಕರು ಮುಂದೆ ಬರಬೇಕು. ಆವಾಗ ಮಾತ್ರ ರಾಜ್ಯ ಒಕ್ಕಲಿಗರ ಸಂಘ ಉಳಿಯಕ್ಕೆ ಸಾಧ್ಯ. ಇಂತಹ ಅನಿಷ್ಟ ಪದ್ಧತಿ ಅಂತ ಆಡಳಿತ ನಡೆಸ್ತಿರ್ತಕ್ಕಂತಹ ನಿರ್ದೇಶಕರುಗಳನ್ನ, ಅಧ್ಯಕ್ಷರುಗಳನ್ನ ನಿರ್ದಾಕ್ಷಿಣ್ಯವಾಗಿ ಸೋಲಿಸಿ ಒಳ್ಳೆಯವ್ರನ್ನ ತರಬೇಕು ಅಂತಂದ್ರೆ ಈಗಲಿಂದಲೇ ನಾವು ಜಾಗೃತಿ ಆಗ್ಬೇಕು ಅಂತ ವಿನಂತಿಸ್ಕೊಳ್ತಾ, ಏನು ಕೋಮಾದಲ್ಲಿರುವ ಆಡಳಿತ ಮಂಡಳಿಗೆ, ರಾಜ್ಯ ಒಕ್ಕಲಿಗರ ಸಂಘದ ಆಡಳಿತ ಮಂಡಳಿಗೆ ಅಂತ್ಯ ಸಂಸ್ಕಾರ ಮಾಡುವ ಮೂಲಕ ಮುಂದಿನ ಯುವ ಪೀಳಿಗೆಗೆ ಒಂದು ನಾಂದಿ ಹಾಡೋಣ, ಅಭಿವೃದ್ಧಿಯ ಮನ್ವಂತರವನ್ನ ಶುರು ಮಾಡೋಣ ಅಂತ ಈ ಮೂಲಕ ವಿನಂತಿಸ್ಕೊಳ್ತಾ ನನ್ನ ಒಂದು ಅನಿಸಿಕೆಯನ್ನು ಹಂಚ್ಕೊಂಡಿದ್ದೀನಿ. ತಾವೆಲ್ಲರೂ ಕೈ ಜೋಡಿಸ್ತೀರಾ, ಒಂದು ಬದಲಾವಣೆ ಪರ್ವಕ್ಕೆ, ಬದಲಾವಣೆಯ ಮನ್ವಂತರಕ್ಕೆ ನೀವೆಲ್ಲರೂ ಸಾಕ್ಷಿ ಆಯ್ತೀರಾ.